ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಆಯಿತಾ? ಸೊ ಇವತ್ತು ಹೇಳ್ದಂಗೆ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹಬ್ಬ ಎಲ್ಲ ಹೇಗಾಯಿತು ಅಂತ ನೋಡಿದ್ರಿ. ಈ ವ್ಲಾಗಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಯಾವುದೇ ರೀತಿ ಗಣಪತಿ ಕೂರಿಸಿದ್ದಾರೆ ಅನ್ನೋದನ್ನು ನೋಡ್ಕೊಂಬರೋಣ. ಸೊ ತುಂಬ ಫೇಮಸ್ ಗಣಪತಿ ನೀವೆಲ್ಲರಿಗೂ ಗೊತ್ತಿರೋದು ಹಿಂದೂ ಮಹಾಸಭಾ ಗಣಪತಿ. ಸೊ ಅಲ್ಲಿಗೆ ಹೋಗ್ತೀವಿ, ಮೇ ಬಿ ಎಲ್ಲದು ಒಂದು ಮೂರ್ನಾಲ್ಕು ಗಣಪತಿ ನೋಡ್ಕೊಂಬರೋಣ ಅಂತ. Because ನಾಳೆ ಐದು ದಿವಸಕ್ಕೆ ಕೆಲವೊಂದು ಕಡೆ ಬಿಡ್ತಾರೆ, ಆಮೇಲೆ ಬಿಟ್ಮೇಲೆ ನೋಡೋಕ್ಕಾಗಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಫೋರ್ತ್ ಡೇ ಅಲ್ವಾ, ಇವತ್ತು ಹೋಗಿ ಬರೋಣ ಈವ್ನಿಂಗ್ ಅಂತ ಹೋಗ್ತಾ ಇದ್ದೀವಿ. ಎಲ್ಲರೂ ಹೋಗ್ತಾ ಇದ್ದೀವಿ. ಪಾಪು ಕೂಡ ರೆಡಿ ಆಗಿದ್ದಾಳೆ. ಸೊ ನಾನು ಕೂಡ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಒಂದು ಕುರ್ತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಫುಲ್ ಔಟ್ಫಿಟ್ನ ತೋರಿಸ್ತೀನಿ. ಈ ಕುರ್ತಿನ ನೀವು ನೋಡಿದ್ದೀರಾ. ಸೊ ಇವತ್ತು ಫ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಜುಮ್ಕಾ ವೇರ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಅಷ್ಟೇ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈವ್ನಿಂಗ್ ಅಲ್ಲ, ಇನ್ನೂ ಲೇಟಾಗಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿರ್ತಾರೆ ಅಂತ. So main A P M ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಾ ಇರ್ತೀರಾ, ನಾನು ಶಿವಮೊಗ್ಗದ ಮಾಲ್ ತೋರಿಸಿದಾಗ ಇಲ್ಲ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ತೋರಿಸಿದಾಗ ನಾವು ಶಿವಮೊಗ್ಗದವರು ಮದುವೆ ಆಗಿ ಬೇರೆ ಊರಿಗೆ ಹೋಗಿದ್ದೀವಿ, ನಿಮ್ಮ ವ್ಲಾಗ್ಸ್ಗಳಲ್ಲಿ ಶಿವಮೊಗ್ಗ ನೋಡಿದಾಗ ಖುಷಿ ಆಗುತ್ತೆ ಅಂತ. ಸೊ that ಅದೇ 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 ಒಂದು ರೀಸನ್ಗೆ ನಮ್ಮ ಶಿವಮೊಗ್ಗದಲ್ಲಿ ಎಲ್ಲೆಲ್ಲಿ ಕೂರಿಸಿದ್ದಾರೆ ಚೆನ್ನಾಗಿ, ಈ ಸತಿ ತುಂಬ ಡಿಫ್ರೆಂಟಾಗಿ ಕೂರಿಸಿದ್ದಾರೆ ನಾವು ನೋಡ್ದಂಗೆ. ಲೈಕ್ ಧರ್ಮಸ್ಥಳ ಥೀಮಲ್ಲಿ ಮಾಡಿದ್ದಾರೆ, ತಿರುಪತಿ ಥೀಮಲ್ಲಿ ಮಾಡಿದ್ದಾರೆ, ಆಮೇಲೆ ಎ ಪಿ ಎಮ್ ಸಿ ಅಂತ ಹೇಳಿದ್ನಲ್ಲ, ತರಕಾರಿ ಮಾರ್ಕೆಟಲ್ಲಿ ಆಗಿರೋದ್ರಿಂದ ತರಕಾರಿ, ಹಣ್ಣು, ಹೂವು ಎಲ್ಲ ಸೇರಿ ಮಾಡಿದ್ದಾರೆ. ಸೊ ಅದು ಸಿಕ್ಕಾಪಟ್ಟೆ ಫೇಮಸ್ ಆಯಿತು. ಅದು ನೋಡೇ ಇಲ್ಲ ನಾವು, ರೀಲ್ಸಲ್ಲಿ ಎಲ್ಲ ನೋಡಿದ್ದು. ಅದಕ್ಕೆ ಅಲ್ಲೂ ಕೂಡ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಹೊರಟಿದ್ವಿ. ಬನ್ನಿ ಹೇಗಾಗುತ್ತೆ ಅಂತ ನೋಡೋಣ. ನಮ್ಮ ಮನೇಲಿ ಇವತ್ತು ಒಂದು ಗಂಡು ಪಾಪು ಬಂದಿದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾರು ಗಂಡು ಪಾಪು ಅಂತ. ಬಾ. ಸೊ ಯಾರು ಅಂತ ಗೆಸ್ ಮಾಡಿ. ಯಾರದು? ಏಯ್ ಏಯ್, ವಿಡಿಯೋ ಕಾಲ್ ಅಲ್ಲ ಮಗದು. ಹಾಯ್, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ತಾತ ತಾತ, ಬಾಯ್ ಬಾಯ್. ಸೊ ಮೊನ್ನೆ ಇದರಲ್ಲಿ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದಿದ್ದು, ನಾನು ಅದ್ರ ಬ್ಲಾಗ್ ಹಾಕಿಲ್ಲ ಅನಿಸುತ್ತೆ, ಹಾಕ್ತೀನಿ. ಬಾಯ್ ಮಾಡು, ಟಾಟಾ ಟಾಟಾ ಟಾಟಾ. ಇಲ್ಲಿ ಮಾಡು, ಈ ಕಡೆ ಮಾಡು. ಬಟ್ಟೆ ಎಲ್ಲ ಪಾಪು ಅಲ್ಲ ಬಟ್ಟೆ.
ಸೊ ಮೊನ್ನೆ ವಿಶಾಲ್ ಮಾರ್ಟಲ್ಲಿ ಪಾಪು ಬಟ್ಟೆ ತಗೊಂಡಿದ್ದು, ಮೊನ್ನೆ ವಿಶಾಲ್ ಮಾರ್ಟಲ್ಲಿ ಪಾಪು ತಗೊಂಡಿದ್ದಲ್ಲ. ಸೊ ಅಲ್ಲಿ ನನಗೆ ರೇಗಿಸ್ತವ್ರೆ, ಏನು ತಗೊಂಡಿದ್ದು ಪಾಪು ತಗೊಂಡಿದ್ದ ವಿಶಾಲ್ ಮಾರ್ಟಲ್ಲಿ ಅಂತ. ಸೊ ಅಲ್ಲ ಅಲ್ಲ ನೋಡು, ಗಣಪತಿ ನೋಡೋಕೆ ಹೋಗೋಣ, ಹಾಯ್ ಮಾಡೋರಿಗೆಲ್ಲ ಟಾಟಾ. ಓಕೆ ಬನ್ನಿ, ಹೇಗಾಗತ್ತೆ ನೋಡೋಣ. ಅಯ್ಯೋ ಪಾಪಣೆ, ಇಲ್ಲಿ ಕಚ್ಚು ಇಲ್ಲಿ ಕಚ್ಚು ಇಲ್ಲಿ ಕಚ್ಚು.
ಎಸ್ ಬನ್ನಿ ಇವಾಗ ಹೋಗಿ ಬರೋಣ ಗಣಪತಿ ನೋಡೋಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಚೈಲ್ಡ್ಹುಡ್ ಡೇಸಲ್ಲಿ ಗಣಪತಿ ನೋಡೋಕೆ ಹೋದರೆ ಏನೇನೋ ಸಿಗೋದು, ತಿನ್ನೋಕ್ಕೆ ಸಿಗೋದು, ಅದು ಇದು ಪ್ರಸಾದಗಳು ಸಿಗೋದು, ತುಂಬ ಚೆನ್ನಾಗಿರೋದು, ನಂಗೆ ಇಷ್ಟ ಆಗ್ತಾಯಿತ್ತು. ಬಟ್ ಆಮೇಲೆ ತುಂಬ ದಿನ ಆಗಿಬಿಟ್ಟಿತ್ತು ನಾನು ಹಿಂಗೆ ಗಣಪತಿ ನೋಡೋಕ್ಕೆ ಹೋಗ್ದೇ. ಈ ಸಲ ತುಂಬ ಚೆನ್ನಾಗಿ ಇಟ್ಟಿರೋದಕ್ಕೆ ನೋಡೋಕೆ ಹೋಗ್ತಾಯಿದ್ದೀವಿ. ಈಗ ನಾವು ಫಸ್ಟ್ ಬಂದಿದ್ದು ನಮ್ಮ ಮನೆ ಹತ್ರನೇ A P M C market ಇದೆ ಅಲ್ಲ, ಅಲ್ಲಿ ಇಟ್ಟಿರೋವಂಥ ಗಣಪತಿ. ಸೊ ಇದನ್ನು ಇದೆಲ್ಲ ನಾನು ತೋರಿಸೋ ಅಷ್ಟೊತ್ತಿಗೆ ಗಣಪತಿ ಬಿಟ್ಟಿರಬಹುದು, ನನಗೆ ಗೊತ್ತಿರಲ್ಲ. ಸೊ ಒಂದ್ಸಲಿ ಯಾರಿಗಾದ್ರು ಗೊತ್ತಿರೋರಿಗೆ ವಿಚಾರಿಸ್ಕೊಂಡು ನೀವು ಹೋಗಿ ಆಯಿತಾ. ಸೊ ನಾನು ಹೋಗಿ ಬಂದಿದ್ದು ವೀಡಿಯೋನ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನಾನು ವ್ಲಾಗ್ ಹಾಕೋಕ್ಕೆ ಲೇಟ್ ಮಾಡಿಬಿಟ್ಟೆ. ಯಾಕೆಂದರೆ ಸಡನ್ನಾಗಿ ನಾವು ರಜೆ ಇತ್ತು ಅಂತ ಅಕ್ಕನ ಮನೆಗೆ ಹೋದ್ವಿ. ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಎರಡು ಮೂರು ದಿವಸ ಅಲ್ಲೇ ಹೋಯಿತು. ಮತ್ತು ಅಲ್ಲಿ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎ ಪಿ ಎಮ್ ಸಿ ತರಕಾರಿ ಮಾರ್ಕೆಟ್ ಅಲ್ವಾ, ಸೊ ಎಲ್ಲ ಥರ ಇದು ಹಾಕ್ಬಿಟ್ಟು ಮಾಡಿದರು. ಈ ಥರ ಫಸ್ಟ್ ಟೈಮ್ ನಾನು ನೋಡಿದ್ದು ನಮ್ಮ ಶಿವಮೊಗ್ಗದಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮಾಡಿರೋದು ಇದೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗೂ ಕೂಡ ಮೇಂಟೈನ್ ಮಾಡ್ತಾಯಿದ್ರು. ಎಲ್ಲ ಕಡೆ ನಿಂತಿದ್ದರು, ಅದನ್ನು ಮುಟ್ಬೇಡಿ ಇದನ್ನು ಮುಟ್ಬೇಡಿ ಅಂತ ಎಲ್ಲರಿಗೂ ಹೇಳ್ತಾಯಿದ್ರು. ಸೊ that ಕೆಳಗಡೆ ಇರೋಂಥ ಹೂವು ಆಗಿರ್ಬೋದು ಎಲ್ಲದು ಕ್ಲೀನಾಗೂ ಇತ್ತು, ಚೆನ್ನಾಗೂ ಇತ್ತು, ಫ್ರೆಶ್ಶಾಗೆ. ಇದು ಫಸ್ಟ್ ಲೊಕೇಶನ್, ಇದು ನಾನು ನೋಡಲೇಬೇಕು ಅಂದ್ಕೊಂಡಿದ್ದೆ. ಆ ಜೋಳ ಹಾಕಿದಾರಲ್ಲ, ಅದೇ ಮೇನ್ ಅಟ್ರ್ಯಾಕ್ಷನ್ ಅನಿಸುತ್ತೆ ಈ ಒಂದು ಲೊಕೇಶನ್ಗೆ. ಸೊ ಅಲ್ಲಿಂದ ನೋಡಿಕೊಂಡು ಬಂದ್ವಿ. ಅಲ್ಲಿ ಇದೆಲ್ಲ ಇತ್ತು, ಊಟ ಎಲ್ಲ ಕೊಡ್ತಾಯಿದ್ರು. ಬಟ್ ನಾವು ಬೇರೆದಕ್ಕೆ ನೋಡೋಕ್ಕೆ ಲೇಟ್ ಆಗುತ್ತೆ, ಕ್ಯೂ ಇತ್ತು ಅಂತ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಇದೆಲ್ಲ ಇತ್ತು. ಇವಾಗೆಲ್ಲ ಗೊತ್ತಲ್ಲ ಗಣಪತಿ ಇದು ಇಟ್ಟಾಗ ಅದೇನೋ ಅಂತಾರಲ್ಲಪ್ಪ, ಆರ್ಕೆಸ್ಟ್ರಾ ಅಂತ ಹೇಳ್ತಾರಲ್ಲ, ಅದನ್ನು ಇಟ್ಟಿದ್ದರು. ಅದನ್ನು ಸ್ವಲ್ಪ ಹಾಗೆ ನೋಡಿಕೊಂಡು ನಾವು ಇನ್ನೊಂದು ಕಡೆ ಬಂದ್ವಿ. ನಮ್ಮ ಶಿವಮೊಗ್ಗದಲ್ಲಿ ಧರ್ಮಸ್ಥಳ ಇದೆ. ಸೊ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಲ್ವಾ.
ನಾನು ತುಂಬ ಜನ ಯಾರಾದರೂ ಹಿಂಗೆ ಶಿವಮೊಗ್ಗದವ್ರು ವೀಡಿಯೋ ಹಾಕಿದ್ರೆ, ಶಿವಮೊಗ್ಗದವ್ರು ಇಷ್ಟೊಂದು ಜನ ಹೋಗೋರೆ ಧರ್ಮಸ್ಥಳಕ್ಕೆ ಅನ್ಕೊತಾ ಇದ್ದೆ. ಆ ಫೋಟೋ ನೋಡಿದಾಗ ದೂರದಿಂದ ತಕ್ಕೊಂಡಿರೋದು. ಆಮೇಲೆ ಗೊತ್ತಾಯಿತು ನಮ್ಮ ಶಿವಮೊಗ್ಗದಲ್ಲಿ ತಿಲಕ್ ನಗರದಲ್ಲಿ ಇದನ್ನು ಮಾಡಿದ್ದಾರೆ ಅಂತ. ಸೊ ಇದು ಮೇ ಬಿ ಬಿಟ್ಟಿದ್ದಾರೆ ಅನಿಸುತ್ತೆ ಗಣಪತಿ. ಏಯ್ಟ್ ಡೇಸ್ಗೆಲ್ಲ ಬಿಡ್ತಾರೆ. ನಾನು ಹೋಗಿದ್ದೆ ಫಿಫ್ತ್ ಡೇ ಅನಿಸುತ್ತೆ. ಬಿಟ್ಟಿರ್ಬೋದು, ಗೊತ್ತಿಲ್ಲ, ವಿಚಾರಿಸ್ಕೊಂಡು ಹೋಗಿ ಬನ್ನಿ. ಹೋಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇದಂತೂ ಧರ್ಮಸ್ಥಳದ ಒಳಗೆ ಹೋಗಿದ್ದೀವೇನೋ ಅನ್ನೋಷ್ಟು ಫೀಲ್ ಕೊಡ್ತು. ತುಂಬ ರಿಯಲಿಸ್ಟಿಕ್ ಆಗಿತ್ತು. ಒಂದು ಚಿಕ್ಕ ಚಿಕ್ಕ ಡೀಟೇಲಿಂಗ್ ಇರ್ಬೋದು ನೋಡಿ, ಸುತ್ತ ದೀಪ ಥರ ಮಾಡಿದ್ದಾರೆ. ಅದೆಲ್ಲ ಆರ್ಟಿಫಿಷಿಯಲ್ ದೀಪಗಳು. ಮತ್ತು ಹಿಂದೆ ಸೇಮ್ ಧರ್ಮಸ್ಥಳದಲ್ಲಿ ದೇವ್ರು ಹೇಗಿದೆಯೋ ಹಿಂದೆ ಅದೇ ಥರ ಮಾಡಿದ್ದಾರೆ. ಪ್ರತಿಯೊಂದೂ ಅಷ್ಟು ಡೀಟೇಲಿಂಗಾಗೆ ಕೊಟ್ಟಿದ್ದಾರೆ. ತುಂಬ ಕ್ಲೀನ್ ಆ್ಯಂಡ್ ಸಿಂಪ್ಲಾಗೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನು ಮಾಡಿದವರು ಇವರೇ, ಉಮೇಶ್ ಪೇಂಟ್ಸ್ ಅಂತ, ಉಮೇಶ್ ಅಂತ. ನಮ್ಮಪ್ಪ ಕೂಡ ಆರ್ಟಿಸ್ಟೇ. ಅವರು ಚಿಕ್ಕವರಿದ್ದಾಗ ನಮ್ಮ ಮನೆಗೆ ಬರ್ತಾಯಿದ್ರಂತೆ. ಹೇಳಕ್ಕೆ ಹೇಳ್ಕೊಡ್ ಅಂದರೆ ನಮ್ಮಪ್ಪ ಹೇಳ್ಕೊಡೋರು, ಹಿಂಗೆ ಬರೀರಿ, ಹಂಗೆ ಬರೀರಿ, ಹಿಂಗೆ ಮಾಡಿ ಅಂತ. ಯಾಕಂದರೆ ನಮ್ಮಪ್ಪ ಸ್ವಲ್ಪ ಸೀನಿಯರ್ ಅಲ್ವಾ ಆರ್ಟಿಸ್ಟು. ಸೊ ಅವರೆಲ್ಲ ಚಿಕ್ಕವರಿದ್ದಾಗ ನಮ್ಮ ಮನೆಗೆ ಬರ್ತಿದ್ರಂತೆ, ಅವ್ರು ನೆನೆಸ್ಕೊಂಡು ಹೇಳ್ತಾಯಿದ್ರು. ಸೊ ಅವ್ರದ್ದೊಂದು ವೀಡಿಯೋ ತೊಗೊಂಡೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಿಮ್ಮ ಮನೆಗಳಲ್ಲಿ ಏನಾದರೂ ಆರ್ಟ್ ಮಾಡಿಸ್ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಓಕೆನಾ. ಇದು ಬಂದು ಇದು ಕೋಟೆ ಕೋಟೆ ಆಂಜನೇಯ ಅಲ್ಲ, ಇದು ಮಾರಿಕಾಂಬ ದೇವಸ್ಥಾನದಲ್ಲಿ ವಿದ್ಯಾ ಗಣಪತಿ. ಇದು ವಿದ್ಯಾ ಗಣಪತಿ ಅಂದರೆ ಇದೇ ಥರ ಇರುತ್ತೆ, ತುಂಬ ಹಳೆಯ ಕಾಲದ ಥರನೇ ಮಾಡಿರ್ತಾರೆ ಇವರೆಲ್ಲ. ಸೊ ಇದೆಲ್ಲ ನೀವು ನೋಡ್ತಾ ಇರೋದು ತುಂಬ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರೋದು. ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷದಿಂದ ಮಾಡ್ತಾ ಇರೋವಂಥ ಗಣಪತಿಗಳನ್ನ ನಾನು ನಿಮಗೆ ತೋರಿಸ್ತಾ ಇರೋದು. ಇಲ್ಲಿ ಹೊಳೆ ಪಕ್ಕನೇ ಇದೆ ಇದು ಓಂ ಗಣಪತಿ ಇಡುವಂಥದ್ದು. ಎಲ್ಲರಿಗೂ ನಿಮಗೆ ಗೊತ್ತಿರುತ್ತೆ, ಶಿವಮೊಗ್ಗದವರಾಗಿದ್ದರೆ ಕೋಟೆ ಆಂಜನೇಯ ದೇವಸ್ಥಾನದ ಹತ್ರ ಇಡ್ತಾರೆ. ನೋಡಿ, ಈ ಒಂದು ಗಣಪತಿ ಎಲ್ಲರಿಗೂ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಫೇಮಸ್. ಹಾಗೆ ಓಂ ಗಣ ಹಿಂದೂ ಮಾಸ ಗಣಪತಿ ಬಿಡ್ತಾರೆ ಅಂದರೆ ಹೆಂಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ಶಿವಮೊಗ್ಗದಲ್ಲಿ ಎಲ್ಲ ಕಡೆನೂ ಇದೇ ಇದ್ರದ್ದೇ ಸುದ್ದಿ. ಹಿಂದೂ ಮಾಸ ಎಲ್ಲೆಲ್ಲಿಂದನೋ ಬರ್ತಾರೆ ಗಣಪತಿ ಬಿಡಬೇಕಾದ್ರೆ, ಒಂದು ದೊಡ್ಡ ಜಾತ್ರೆ ಥರನೇ ನಡೆಯುತ್ತೆ. ಸೊ ಇವತ್ತು ಇದೆ ಅದು, ಮಂಗಳವಾರ. ನೋಡೋಣ, ಹೋದರೆ ಕ್ಯಾಪ್ಚರ್ ಮಾಡ್ಕೊಂಬಂದು ಹಾಕ್ತೀನಿ ಹಿಂದೂ ಮಾಸ ಹಬ್ಬ ಗಣಪತಿ ವಿಸ್ ವಿಸರ್ಜನೆದು ವೀಡಿಯೋ, ಓಕೆನಾ. ಸೊ ಇಲ್ಲಿ ನೋಡಿ ಪಾಪು, ಅವಳಿಗೆ ಇವಾಗ ಏನೋ ಆಟ ಆಡಿಸ್ಬೇಕಲ್ಲ, ಅದಕ್ಕೆ ಏನೇನೋ ಮಾಡ್ತಾಯಿರ್ತೀವಿ. ಸೊ ಹಿಂಗೆ ನಡೀತಾ ಇರುತ್ತೆ, ಒಂದು ಕಡೆ ಕುತ್ಕೊಳಲ್ಲ. ಸೊ ಏನೇನೋ ಟ್ರೈ ಮಾಡ್ತಾಯಿರ್ತೀವಿ. ಎಸ್ ಬನ್ನಿ, ಇದು ನೆಕ್ಸ್ಟ್ ಡೇ ನಾವು ದೀಪುಗೆ ಕಂಟಿನ್ಯೂಸ್ ತ್ರೀ ಫೋರ್ ಡೇಸ್ ರಜಾ ಇತ್ತು, ಎಲ್ಲೂ ಹೋಗಿರಲಿಲ್ಲಲ್ಲ, ಅದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ವಿ ಜೋಗ್ ಫಾಲ್ಸ್ ನೋಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಆಗಿದ್ದೇ ಇನ್ನೊಂದು ಏನೇನೋ ಆಗೋಯಿತು. ಹೇಳ್ತೀನಿ ನಿಮಗೆ, ವ್ಲಾಗ್ ನೋಡ್ತಾ ಇರಿ.
ಹೋಗ್ತಾ ಹೋಗ್ತಾ ಯಾಕೋ ನಮ್ಮಮ್ಮ ಸ್ವಲ್ಪ ತಲೆ ಸುತ್ತಾ ಇದೆ ನನಗೆ ಅಂದರು. ಅದಕ್ಕೆ ತಲೆ ಸುತ್ತಾ ಇದೆ, ಸ್ವಲ್ಪ ವಾಮಿಟ್ ಆಯಿತು, may be because of journey ಇರ್ಬೋದು ಅಂತ ಅಂದ್ಕೊಂಡ್ವಿ ನಾವು ಅಂತ. ಮತ್ತೆ ಇದಕ್ಕೆಲ್ಲ ಕರ್ಕೊಂಡು ಹೋಗೋದು ಬೇಡ, ಜರ್ನಿ ಬೇಡ ಮತ್ತೆ ಅಂತ ಸಾಗರದಲ್ಲೇ ಅಕ್ಕನ ಮನೆಗೆ ಹೋಗ್ತಾಯಿದ್ವು. ಸೊ ರೀಸನ್ ಅಕ್ಕನ ಮನೆಗೆ ಹೋಗ್ತಾ ಇದ್ದಿದ್ದು, ಅವ್ರ ಅವ್ರ ಮನೆಯಿಂದ ಜಸ್ಟ್ ಒಂದು ತರ್ಟಿ ಕಿಲೋಮೀಟರ್ಸ್ ಅಷ್ಟೇ ಜೋಗ್ ಫಾಲ್ಸ್, ಓಕೆನಾ. ಜೋಗ್ ಫಾಲ್ಸಿಗೆ ಆಬ್ವಿಯಸ್ಲಿ ಹೋಗೋಣ ಅಂತ ಹೋಗ್ತಾ ಇದ್ವಿ. ಆಮೇಲೆ ಅಮ್ಮ ಬೇಡ, ನಾನು ರೆಸ್ಟ್ ತೊಗೋತೀನಿ, ನೀವು ಹೋಗಿ ಬನ್ನಿ ಅಂತ ಅಂದರು. ಫಸ್ಟಿಗೆ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಜೋಗ್ ಫಾಲ್ಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡ್ವಿ. ಅದಕ್ಕೆ ಇಲ್ಲಿ ನಾವು ಲಾಂಜಲ್ಲಿ ಸಾರಿ ಲಾಂಚಲ್ಲಿ ಇದರಲ್ಲಿ ಹೋಗ್ತಾ ಇದ್ದೀವಿ ಸಿಗಂದೂರಿಗೆ. ಸಿಗಂದೂರು ಚೌಡೇಶ್ವರಿ ಕೇಳಿರ್ತೀರಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಸೇತುವೆ ಮಾಡ್ತಿದ್ದಾರೆ. ಸೇತುವೆ ಆದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಲಾಂಚಲ್ಲಿ ಹಾಕ್ಕೊಂಡು ಹೋಗಬೇಕು ಅಂತೆಲ್ಲ ತಲೆಬಿಸಿ ಇರಲ್ಲ. ಬಟ್ ಏನು ಗೊತ್ತಾ, ಲಾಂಚಲ್ಲಿ ಹೋಗೋದು ತುಂಬಾ ಚೆನ್ನಾಗಿರುತ್ತೆ, ತಣ್ಣಗೆ ಬೀಸ್ತಾ ಇರುತ್ತೆ, ಎಷ್ಟೇ ಬಿಸಿಲು ಇದ್ದರೂ ತಣ್ಣಗಿರುತ್ತೆ. ಬಟ್ ಕಾರೆಲ್ಲ ತೊಗೊಂಡು ರಿವರ್ಸಲ್ಲಿ ಲಾಂಚ್ ಮೇಲೆ ಹತ್ಸೋದು ಅದೆಲ್ಲ ಸ್ವಲ್ಪ ಕಷ್ಟದ ಕೆಲಸ ಅಂತಲೇ ಅನಿಸುತ್ತೆ. ಬಟ್ ಇದಾದಮೇಲೆ ಬ್ರಿಡ್ಜ್ ಆದಮೇಲೆ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಅವತ್ತು ತ್ರೀ ಫೋರ್ ಡೇಸ್ ಕಂಟಿನ್ಯೂಸ್ ರಜಾ ಇದ್ದಿದ್ದರಿಂದ ತುಂಬ ಅಂದರೆ ತುಂಬ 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 ರಶ್ ಇತ್ತು ಆಯಿತಾ. ಕ್ಯೂ ಆಲ್ಮೋಸ್ಟ್ ಆಚೆ ಬಂದುಬಿಟ್ಟಿತ್ತು ದೇವಸ್ಥಾನದಿಂದ. ಆಲ್ಮೋಸ್ಟ್ ಒಂದು ನಾನ್ನೂರು ಐನೂರು ಜನ ಕ್ಯೂ ಅಲ್ಲಿದ್ದರು. ಬಟ್ ಅಲ್ಲಿ ನಮ್ಮ ಅಕ್ಕ ಇದ್ದಾರಲ್ಲ, ಇವಾಗ ಅಕ್ಕನ ಮನೆಗೆ ಹೋಗಿದ್ದೀವಲ್ಲ, ಅವರ ಹಸ್ಬೆಂಡ್ ನಮ್ಮ ನಾವು ನಮ್ಮ ಭಾಷೆಯಲ್ಲಿ ದಾಜಿ ಅಂತ ಕರಿತೀವಿ ಮರಾಠಿಯಲ್ಲಿ, ಸೊ ಭಾವ ಅಂತ ಅರ್ಥ. ಸೊ ಅವರು ಅಲ್ಲೇ ವರ್ಕ್ ಮಾಡ್ತಾ ಇರೋದು ಆಫೀಸ್ ಆಫೀಸರಾಗಿ. ಸೊ ಅಲ್ಲಿ ಹೋದಾಗ ಅವರಿಗೆ ಎಲ್ಲ V I P T V I P ದರ್ಶನ ಎಲ್ಲ ಇರುತ್ತೆ ಅಲ್ವಾ, ಸೊ ಅವರೇ ಕರ್ಕೊಂಡೋದ್ರು. ಡೈಲಿ ಅಲ್ಲೇ ಇರ್ತಾರಲ್ವ, ಸೊ ಅವರೇ ಕರ್ಕೊಂಡು ಹೋದರು. ಒಂದು ನಿಮಿಷದಲ್ಲಿ ಬೇಗ ಬೇಗ, ಪಾಪು ಇರೋದ್ರಿಂದ ಅಷ್ಟೊತ್ತು ಕ್ಯೂ ಅಲ್ಲಿ ನಿಂತ್ಕೊಂಡು ಬರೋದು ಕಷ್ಟ ಆಗುತ್ತೆ ಅಂತ ನಾವು ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಬೇಗನೆ ಹೊರಟ್ವಿ. ಸೊ ಹಾಗಂದ್ರೂ ಒಂದು ಟೂ ಅವರ್ಸಲ್ಲೇ ಆಗೋಯಿತು. ಸೊ ನೋಡಿ ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಮಾತ್ರ. ನಾನು ಒಂದು ಎಂಟು ಹತ್ತು ವರ್ಷ ಆಗಿತ್ತು ಬರದೆ. ಸೊ ದೀಪು ಬಂದೇ ಇರಲಿಲ್ಲ ಅಂತೆ, ಇಷ್ಟು ವರ್ಷ ಆದರೂ ಅವ್ರು ಬಂದೇ ಇರಲಿಲ್ಲ ಅಂತೆ. ಸೊ ಅವರು ನೋಡ್ದಂಗೆ ಆಗುತ್ತೆ ಅಂತ ದೇವಸ್ಥಾನದ್ದು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಒಳಗೆ, ಅದಕ್ಕೆ ಇಷ್ಟನ್ನೇ ಮಾಡಿಕೊಂಡು ಬಂದೆ. ಈಗ ನೋಡ್ತಾ ಇರೋದು ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತುಂಬ ಜನ ನೋಡಿರಲ್ಲ ಈ ಪ್ಲೇಸು ಆಯಿತಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ತುಂಬ ಜನಕ್ಕೆ ನೀರಲ್ಲಿ ಆಟಾಡೋ ಆಸೆ ಇರುತ್ತೆ, ಬಟ್ ಆಳ ಇರುತ್ತೆ, ಏನಾದರೂ ಆಗಿಬಿಡುತ್ತೆ ಅನ್ನೋ ಭಯ ಇರುತ್ತೆ ನಂತರ. ಸೊ ಅಂಥವ್ರಿಗೆ ಇದು ಬ್ಲೆ ಬೆಸ್ಟ್ ಪ್ಲೇಸು ಆಯಿತಾ. ಸೊ ನೀವು ಎಷ್ಟೇ ದೂರ ಹೋದರೂ ಏನೇ ಹೋದರೂ ಜಾರ್ಕೊಂಡು ಬಿದ್ದೋಗಲ್ಲ, ಪಾಚಿ ಕಟ್ಟಿರಲ್ಲ ಕಲ್ಲು. ಸೊ ಇದೇನು ನೋಡ್ತಿದ್ರಲ್ಲ, ತುಂಬ ಇಷ್ಟೇ ನಮ್ಮ ಕಾ ಮಣ್ಣು ಇದು ಏನದು ಪಾದನೂ ಮುಳುಗಲ್ಲ, ಅಷ್ಟು ನೀರಿರುತ್ತೆ, ತೇಲ್ಕೊಂಡು ಹೋಗ್ತಾ ಇರುತ್ತೆ, ಎಲ್ಲ ಅದ್ರ ಮೇಲೆ ಮಲ್ಕೊಂಡಿರ್ತಾರೆ, ಚೆನ್ನಾಗಿರುತ್ತೆ. ಕೆಳಗಡೆ ಫಾಲ್ಸ್ ಇದೆ ಆಯಿತಾ, ಚಿಕ್ಕ ಫಾಲ್ಸ್ ಅದು, ಏನು ದೊಡ್ಡ ಫಾಲ್ಸ್ ಅಲ್ಲ. ಸೊ ಪಾಪಣಿ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ ನೀರಂದರೆ. ಅದಕ್ಕೆ ಅವಳಿಗೂ ಸುಮ್ಮನೆ ಹಾಗೆ ಕಾಲೆಲ್ಲ ಇಡ್ಸ್ಕೊಂಡು ಆಟ ಆಡಿಸ್ತಾ ಇದ್ವಿ.
ಲಿಟ್ರಲಿ ಅವಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಸೊ ನಾವೆಲ್ಲ ಮನೆ ಹತ್ರನೇ, ಇದು ನಮ್ಮ ಅಕ್ಕನ ಮನೆಗೆ ತುಂಬ ನಿಯರ್ ಇದೆ, ಒಂದು ಟ್ವೆಂಟಿ ಮಿನಿಟ್ಸ್ ರೈಡ್ ಅಷ್ಟೇ. ಸೊ ಅದಕ್ಕೋಸ್ಕರ ಹೋಗಿದ್ವಿ. ಚೆನ್ನಾಗಿ ಆಟಾಡ್ಬೋದು ಅಂತಲೂ ಹೇಳಿದರು. ಬಿಸಿಲು ಬೇರೆ ಇತ್ತಾ, ನಾನು ಈ ಥರ ಎಲ್ಲ ಆಡದೆ ತುಂಬ ವರ್ಷನೇ ಆಯಿತು. ಅದಕ್ಕೆ ಇಲ್ಲಿ ನೋಡಿ, ಎಲ್ಲಿ ಆಳ ಇತ್ತು, ನಾನು ಟೆಸ್ಟ್ ಮಾಡ್ತಿದ್ದೀನಿ ಎಷ್ಟು ಆಳ ಇದೆ, ನಾನು ಬಿದ್ದೋಗ್ಬಿಟ್ರೆ ಕಷ್ಟ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದು Nipli falls ಅಂತ, ಜೋಗದಿಂದ ಸಾಗರಕ್ಕೆ ಹೋಗೋ ರೋಡಲ್ಲಿದೆ, near to Jog falls. Jog ಫಾಲ್ಸಿಂದ ಒಂದು ಟೆನ್ ಕಿಲೋಮೀಟರ್ಸ್ ಫಾರ್ ಇದೆ ಅಷ್ಟೇ. ಒಂದ್ಸಲಿ ಗೂಗಲ್ ಮಾಡಿ Nipli falls ಆಯಿತಾ, N I P L I E L I ಓಕೆನಾ. ಇಲ್ಲಿ ಹಾಕಿರ್ತೀನಿ ಕೆಳಗಡೆ Nipli falls ಅಂತ. ಸೊ ನೀವು ಗೂಗಲಲ್ಲಿ ಹಾಕ್ಕೊಂಡು ಮ್ಯಾಪ್ ಹಾಕ್ಕೊಂಡು ಹೋದರೂ ನಿಮಗೆ ಆರಾಮಾಗಿ ಸಿಗುತ್ತೆ. ಸೊ ಎಂಟ್ರಿ ಫೀಸ್ ಒಂದು ಫಿಫ್ಟಿ ರುಪೀಸ್ ಇರುತ್ತೆ ಒಂದು ಕಾರಿಗೆ. ಆರಾಮಾಗಿ ಕೊಟ್ಟು ಹೋಗಿ ಎಂಜಾಯ್ ಮಾಡಿ, ತಿನ್ನೋಕ್ಕೂ ಏನೇನೋ ಸಿಗುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಈ ಫಾಲ್ಸಲ್ಲಿ ಹಿಂಗೆ ಆಟಾಡ್ಕೊಂಡು ಮೇಲ್ಗಡೆ ಹೋಗಿ ಆರಾಮಾಗಿ ಆ ನೀರು ಬರ್ತಾ ಇರೋ ಬರ್ತಾ ಇರುತ್ತೆ, ಅಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ಸೊ ನೀರಂತೂ ಕುಡಿಯೋ ಥರ ಇತ್ತು, ಅಷ್ಟು ಫ್ರೆಶ್ ಆಗಿತ್ತು. ಯಾಕೆಂದರೆ ತುಂಬ ಫಿಲ್ಟ್ರಾಗಿ ಫಿಲ್ಟ್ರಾಗಿ ಬರೋ ಥರನೇ ಇತ್ತು, ಹಿಂಗೆ ಡೌನಕ್ಕೆ ಬರುತ್ತೆ. ಸೊ ನಾವೆಲ್ಲ ಈ ಕಡೆ ಆಡ್ತಾಯಿದ್ರೆ ನಮ್ಮ ಅಪ್ಪ ಮತ್ತು ಇವರೇ ನಮ್ಮ ದಾಜಿ, ನಮ್ಮ ಭಾವ, ಅಕ್ಕನ ಹಸ್ಬೆಂಡು, ಅವರು ಎಲ್ಲರೂ ನಮ್ಮ ದೀಪು ಅವರೆಲ್ಲ ಆಟಾಡಲಿಲ್ಲ, ಅವರೆಲ್ಲ ಪಾಪನ ಆಟಾಡಿಸ್ತಾಯಿದ್ರು. ಸೊ ನೋಡಿ ಅವಳು ಎಷ್ಟು ಒಂಚೂರು ಭಯ ಇಲ್ಲ ಏನಿಲ್ಲ. ಅವಳಿಗೆ ನಮ್ಮ ಮನೇಲೂ ಅಷ್ಟೇ ಡೈಲಿ ಒಂದ್ಸಲಿನಾದರೂ ಬಕೆಟಲ್ಲಿ ಹಿಂಗೆ ಆಟಾಡಿಸ್ಬೇಕು. ಇಷ್ಟು ನೀರು ನೋಡಿದಾಗ ಅವಳಿಗೆ ಒಂಥರ ಫುಲ್ ಖುಷಿ ಆಗೋಯಿತು. ಏನೂ ಆಗಿಲ್ಲಪ್ಪ ಅವಳಿಗೆ, ನಾವು ಇಷ್ಟೆಲ್ಲ ಆಡಿಸಿದ್ವಲ್ಲ ಆ ಥರ ಏನು ಅವಳಿಗೆ ಶೀತ ಜ್ವರ ಅಂತ ನಾವೇನು ಅಷ್ಟೊಂದು ಹೆದರ್ಕೊಳ್ಳಿಲ್ಲ. ಸೊ ಅವಳಿಗೆ ಡೈಲಿ ಆಟಾಡೋದ್ರಿಂದ ಮನೇಲಾದರೂ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಮಾಡ್ತಾಯಿದ್ಲು, ಇಲ್ಲಿ ಸ್ವಲ್ಪ ತಣ್ಣಗಿತ್ತು ನೀರು. ಸೊ ಇಷ್ಟು ಆಟ ಆಡಿಸಿದ್ವಿ ಅವಳಿಗೂ. ಅವಳು ಹೆದರ್ಕೊತಾನೆ ಇರಲಿಲ್ಲ ಒಂಚೂರು. ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಥರದ್ದು ನೋಡೋಕ್ಕೆ, ಕ್ಯಾಪ್ಚರ್ ಮಾಡ್ಕೊಂಡಿದ್ದಕ್ಕೆ. ಒಂಥರ ಆ ದಿನ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ನಿಲ್ಸ್ಕೊಳ್ರಿ ಈಗ. ಸಾಕ್ ಬಿಡ್ರಿ.
ಸೊ ಅಷ್ಟೇ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅದಕ್ಕೋಸ್ಕರ ನಾನು ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಆಯಿತಾ. ಮತ್ತು ನಾನು ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.